ಡಿವೋರ್ಸ್ ಕೊಡಲ್ಲ ಫಿಫ್ತ್ ಹೌಸ್, ತಾತ್ಕಾಲಿಕ ಸಪ್ರೇಷನ್ ಕೊಡುತ್ತೆ. ನೋಡಿ, ಡೇಂಜರಸ್ ಅಬ್ಸ್ಟೆಕಲ್ ಮನೆ ಅಂತ ಕರಿತೀವಿ. ನಮಗೆ ಜಾತಕ ಫಿಫ್ತ್ ಹೌಸ್ ನಡೀತಾ ಇದ್ದಾಗ ಸುಮ್ಮನಿರು ಅಂತ ಹೇಳುತ್ತೆ. ಪಾಪಗ್ರಹಗಳು ಯಾರಿಗೆ ನಡೆಯುತ್ತೆ ಫಿಫ್ತ್ ಹೌಸ್, ಅವ್ರನ್ನ ಕಂಟ್ರೋಲ್ ಮಾಡೋದು ಕಷ್ಟ ಇದೆ. ಶುಭಗ್ರಹಗಳಲ್ಲಿ ಯಾರಿಗೆ ಫಿಫ್ತ್ ಹೌಸ್ ನಡೀತಾ ಇದೆ? ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಪೂರ್ವ ಪುಣ್ಯ ಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ. ಪೂರ್ವ ಪುಣ್ಯ ಲಗ್ನದಿಂದ ಐದನೇ ಮನೆಯನ್ನು ನಾವು ಪೂರ್ವ ಪೂರ್ವ ಪುಣ್ಯ ಸ್ಥಾನ ಅಂತ ಕರಿತೀವಿ. ಸೊ ಪೂರ್ವ ಪುಣ್ಯ ಸ್ಥಾನ ಒಳ್ಳೆಯದು ಮಾಡುತ್ತೆ, ಕೆಟ್ಟದ್ದು ಮಾಡುತ್ತೆ. ಇದು ಹೇಗೆ? ಒಳ್ಳೆ ಮನೆ ಯಾವತ್ತೂ ಒಳ್ಳೆಯದೇ ಮಾಡುತ್ತೆ, ಸತ್ಯನೇ, ಇಲ್ಲ ಅಂತ ಅಲ್ಲ. ಆದರೆ ಆ ಪೂರ್ವ ಪುಣ್ಯ ಸ್ಥಾನನ ನಾವು ಕಲಿಯುಗಕ್ಕೆ ಕನ್ವರ್ಟ್ ಮಾಡ್ಕೋಬೇಕು. ಧರ್ಮದ ಮನೆ ಅಂತ ಕರಿತೀವಿ. ಪೂರ್ವ ಪುಣ್ಯ ಅಂದರೆ ಐದನೇ ಮನೆ ಧರ್ಮದ ಮನೆ. ಧರ್ಮ ಏನು ಹೇಳುತ್ತೆ ಅನ್ನೋ ಕಾನ್ಸೆಪ್ಟ್ ನಮಗೆ ಗೊತ್ತಿರಬೇಕು. ಧರ್ಮ ಏನು ಹೇಳುತ್ತೆ ಅಂದರೆ, ಕೊಟ್ಟಿದ್ದನ್ನು ತಿನ್ಕೊಂಡು ಉಣ್ಕೊಂಡು ಇರು, ಇದೇ ಧರ್ಮ. ಆದರೆ ಐದನೇ ಮನೆ ಏನು ಮಾಡುತ್ತೆ ಕಲಿಯುಗದಲ್ಲಿ ಅಂದರೆ, ನನಗೆ ಸಾಲಲ್ಲ ಬೇಕು, ದುಡ್ಡು ಬೇಕು, ಹುಡುಗಿ ಬೇಕು, ಹುಡುಗ ಬೇಕು, ಆ ವಸ್ತು ಬೇಕು, ಬೇಕು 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 ಅನ್ನೋದರಲ್ಲೇ ಕಲಿಯುಗದಲ್ಲಿ ಈ ಐದನೇ ಮನೆ ಪೂರ್ವ ಪುಣ್ಯಸ್ಥಾನ ವರ್ಕ್ ಆಗುತ್ತೆ. ಇದರಿಂದ ಏನಾಗುತ್ತೆ, ಮನುಷ್ಯನಿಗೆ ನೆಮ್ಮದಿ ಹಾಳಾಗತ್ತೆ. ಸಿಂಪಲ್. ಇಂದಿನ ಕಾಲದಲ್ಲಿ ನಮಗೆ ಸತ್ಯಯುಗ ಆಗಿರ್ಬೋದು, ತ್ರೇತಾಯುಗ ಆಗಿರ್ಬೋದು, ದ್ವಾಪರಯುಗ ಆಗಿರ್ಬೋದು, ಆಸೆಗಳ ಒಂದು ಲಿಮಿಟ್ ಇತ್ತು. ಸತ್ಯಯುಗದಲ್ಲಿ ಆಸೆನೇ ಇಲ್ಲ ಯಾರಿಗೂ, ದೇವರಿಟ್ಟಂಗಿರ್ತಿದ್ರು. ತ್ರೇತಾಯುಗದಲ್ಲಿ ಒಂಥರ ಸ್ವಲ್ಪ ಬಂತು ಆಸೆ, ದ್ವಾಪರ ಯುಗದಲ್ಲಿ ಫಿಫ್ಟಿ ಫಿಫ್ಟಿ ಆಯಿತು. ಕಲಿಯುಗದಲ್ಲಿ ಮುಕ್ಕಾಲು ಭಾಗ ಎಲ್ಲ ಮನುಷ್ಯರಿಗೂ ಆಸೆ ಜಾಸ್ತಿ. ಅದು ಆಸೆ ಮುಗಿದೇ ಇರತಕ್ಕಂಥ ಆಸೆ. ಈ ಆಸೆ ಬಗ್ಗೆ ತಿಳ್ಕೊಬೇಕು. ಯಾವುದಾದ್ರಲ್ಲೂ ಒಂದರಲ್ಲಿ ಆಸಕ್ತಿ ಬಂತು ಅಂದರೆ ಮನುಷ್ಯ ಆಸೆ ಬಿಡಲ್ಲ, ಕಂಟಿನ್ಯೂ ಆಗುತ್ತೆ ಕಲಿಯುಗದಲ್ಲಿ, ಕಂಟಿನ್ಯೂ. ಏನೋ ಸ್ವೀಟ್ ಇಷ್ಟ ಆಯಿತು, ತಿಂದ್ರಿ, ಅಲ್ಲಿಗೆ ಬಿಟ್ರಾ ಬಿಡಲ್ಲ. ಅವತ್ತು ಚೆನ್ನಾಗಿತ್ತಲ್ಲ, ಮತ್ತೆ ಒಂದು ಸಲ ಟೇಸ್ಟ್ ನೋಡೋಣ, ಆಸೆ. ಅದನ್ನೇ ದುರಾಸೆ ಅಂತ ಕರೆಯೋದು, ಎಲ್ಲರಿಗೂ ಗೊತ್ತಿಲ್ಲ. ನಾವು ಮತ್ತೆ ಮತ್ತೆ ತಿನ್ನೋದೇ ದುರಾಸೆ, ಅವಾಗವಾಗ ತಿನ್ನೋದು ಆಸೆ. ಸೊ ಇಲ್ಲಿ ಐದನೇ ಮನೆ ನಮಗೆ ಗುಡ್ ಸೈಡ್ ಕೂತ್ಕೊಂಡ್ರೆ ಬಹಳ ಒಳ್ಳೇದು ಮಾಡ್ತಕ್ಕಂಥದ್ದು ಕಂಡುಬರುತ್ತೆ ಜಾತಕದಲ್ಲಿ. ನಾನು ಹೇಳ್ತಿರೋದು ಈ ಐದನೇ ಮನೆ ಬ್ಯಾಡ್ ಸೈಡ್ ಕೂತ್ಕೊಂಡ್ಬಿಟ್ರೆ ತೆಗೆದು ತಿಪ್ಪೆಗೆ ಬಿಸಾಕತ್ತೆ. ಒಂಥರ ಡಬಲ್ ಆ್ಯಕ್ಸ್ ವರ್ಲ್ಡ್ ಅಂತ ಕರಿತೀವಿ. ಐದನೇ ಮನೆ ಡಬಲ್ ಆ್ಯಕ್ಸ್ ವರ್ಲ್ಡ್.
ದುಸ್ಥಾನ ಅಂದರೆ ಯಾವುದು ಜಾತಕದಲ್ಲಿ? ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ. ಈ ಮನೆಗಳ ಒಂದು ಸಂಬಂಧವನ್ನು ಐದನೇ ಮನೆ ಹೊಂದಬಾರ್ದು, ಸ್ಟ್ರಾಂಗಾಗಿ ಹೊಂದಬಾರ್ದು. ದಶಾಭುಕ್ತಿಗಳಲ್ಲಿ ಆ ಮನೆಗಳ ಸಂಬಂಧ ಏನಾರು ಕಂಡು ಬಂದಲ್ಲಿ ಆ ವ್ಯಕ್ತಿ ಜೀವನದಲ್ಲಿ ಮುಂದಕ್ಕೆ ಹೋಗಲ್ಲ, ಕೆಳಗೇ ಇರ್ತಕ್ಕಂಥದ್ದು, ಅಥವಾ ಇನ್ನೂ ಪಾತಾಳಕ್ಕೆ ಬಿದ್ದೋಗ್ತಾನೆ ಆಸೆಪಟ್ಟು ಆಸೆಪಟ್ಟು. ಅದಕ್ಕೆ ಫೈವ್ ಏಯ್ಟ್ ಟ್ವೆಲ್ ಅನ್ನೋ ಕಾಂಬಿನೇಷನ್ನ ನಮ್ಮ ಜ್ಯೋತಿಷ್ಯದಲ್ಲಿ ಕರಿತೀವಿ. ಯಾವ ವ್ಯಕ್ತಿಗೆ ಈ ಪೂರ್ವ ಪುಣ್ಯ ದುಸ್ಥಾನ ಜೊತೆ ಸೇರ್ಕೊಳ್ಳುತ್ತೆ, ಎಂಟು ಮತ್ತು ಹನ್ನೆರಡು ಮೋಸ್ಟ್ ಡೇಂಜರಸ್ ಹೌಸ್ ಐದನೇ ಮನೆ ಜೊತೆಗೆ, ಜೀವನದಲ್ಲಿ ದುಡ್ಡು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅಂದ್ಕೊಂಡಿರೋಕ್ಕೆ ಸಾಧ್ಯನೇ ಇಲ್ಲ, ಕೆಟ್ಟ ಹಾದಿ ಹಿಡಿತಕ್ಕಂಥದ್ದು, ಜೀವನವನ್ನು ಹಾಳು ಮಾಡ್ಕೊಳ್ತಕ್ಕಂಥದ್ದೆಲ್ಲ ಫೈವ್ ಏಯ್ಟ್ ಟ್ವೆಲ್. ಸೊ ಅದು ಐದನೇ ಮನೆ ಹನ್ನೊಂದನೇ ಮನೆ ಜೊತೆ ಸೇರ್ಕೋಬೇಕು, ಲಾಭ. ಯಾಕೆಂದರೆ ಹನ್ನೊಂದು ಅಂದರೆ ಒಳ್ಳೇದು ಮಾಡ್ತಕ್ಕಂಥ ಮನೆ. ಸೊ ಜಾತಕದಲ್ಲಿ ದಶಾಭುಕ್ತಿಗಳಲ್ಲಿ ಇದನ್ನು ಫಿಲ್ಟ್ರ್ ಮಾಡ್ತೀವಿ, ಯಾವ ರೀತಿ ಗುಡ್ ಆಗುತ್ತೆ ಫಿಫ್ತ್ ಹೌಸ್, ಯಾವ ರೀತಿ ಬ್ಯಾಡ್ ಆಗುತ್ತೆ ಫಿಫ್ತ್ ಹೌಸ್. ಐದನೇ ಮನೆಯಲ್ಲಿ ನಮಗೆ ಶುಭಗ್ರಹಗಳು ಕೂತ್ಕೊಂಡ್ರೆ ಈ ಆಸೆಗಳು ಕಂಟ್ರೋಲಲ್ಲಿರುತ್ತೆ. ಕಂಟ್ರೋಲ್, ಆ ಗ್ರಹಗಳು ರನ್ ಆಗ್ತಾ ಇದ್ದಾಗ ದಶಾಭುಕ್ತಿರಲ್ಲೋ, ಪ್ಲ್ಯಾನೆಟಲ್ಲೋ, ಗ್ರಹ ನಕ್ಷತ್ರದಲ್ಲೋ, ಸಬ್ಲಾಟ್ಸಲ್ಲೋ ಎಲ್ಲೋ ಒಂದು ಕಡೆ ಗ್ರಹ ರನ್ ಆಗ್ತಾಯಿದ್ರೆ ಕಂಟ್ರೋಲ್ಡ್ ಆಸೆ. ಶುಭಗ್ರಹಗಳು ಕೂತ್ಕೊಂಡ್ರೆ ಐದನೇ ಮನೆಯಲ್ಲಿ. ಪಾಪಗ್ರಹಗಳು ಕೂತ್ಕೊಂತ ಅತಿ ಆಸೆ, ದುರಾಸೆ ಎಲ್ಲ ಬಂದ್ಬಿಡತ್ತೆ. ಯಾಕೆಂದರೆ ಐದನೇ ಮನೆ ಎಂಟರ್ಟೈನ್ಮೆಂಟ್ ಮನೆ, ಎಂಜಾಯ್ಮೆಂಟ್ ಮನೆ. ಪಾಪಗ್ರಹಗಳು ಕೂತ್ಕೊಂಡ್ರೆ ಏನು ಮಾಡುತ್ತೆ ಅಂದರೆ ಮನುಷ್ಯನಿಗೆ ಅತಿ ಹೆಚ್ಚು ಓವರಾಗಿ ಆಡೋದು ಜಾಸ್ತಿ ಕೊಟ್ಬಿಡುತ್ತೆ. ಒಂದೇ ಸಲ ದುಡ್ಡು ಮಾಡಿ ಕೋಟ್ಯಾಧಿಪತಿ ಆಗಿಬಿಡ್ಬೇಕು ನಾನು ಅಂತಾರೆ ಐದನೇ ಮಲ್ಲಿ ಪಾಪಗ್ರಹಗಳು ಕೂತವ್ರು. ಅಥವಾ ಐದನೇ ಮಲ್ ಗ್ರಹ ಪಾಪಗ್ರಹಗಳು ಕೂತ್ಕೊಂಡ್ರೆ ಎಲ್ಲ ವಿಷಯದಲ್ಲೂ ಡೇಂಜರಸ್ಸು. ಶುಭ ಗ್ರಹಗಳು ಕೂತ್ಕೊಂಡ್ರೆ ಕಂಟ್ರೋಲ್. ಓಕೆ, ನಾನೊಂದು ಜಾಬಲ್ಲಿದ್ದೀನಿ, ಜಾಬು ನನಗಿಷ್ಟ ಇಲ್ಲ, ಆದರೆ ಜೀವನ ಮಾಡಲೇಬೇಕು. ಐದನೇ ಮನೇಲಿ ಶುಭಗ್ರಹ ಇದೆಯಾ, ಆ ಕಂಟ್ರೋಲ್ಡ್ ಆಸೆ ಕೊಟ್ಟು ಸುಮ್ಮನಿರ್ಸುತ್ತೆ. ಪಾಪಗ್ರಹದಲ್ಲಿ ಏನಾರು ಐದು ರನ್ ಆಯಿತು ಅಂದರೆ ದಿನ ತಿಂಗ್ಳಿಗೆ ಒಂದೊಂದು ಕಂಪ್ನಿ ಚೇಂಜ್ ಮಾಡ್ತಾರೆ. ಅಯ್ಯೋ ನಂಗೆ ಈ ಕಂಪ್ನಿಲಿ ಆಗಲ್ಲಪ್ಪ, ಅಲ್ಲಿ ನೋಡಿ ಸ್ಯಾಲ್ರಿ ಕೊಡಲ್ಲ, ನಂಗೆ ಸ್ಯಾಟಿಸ್ಫೈಡೇ ಇಲ್ಲ, ಹಂಗಾಯಿತು ಹಿಂಗಾಯಿತು, not satisfied. ಪಾಪಗ್ರಹಗಳು ಡೇಂಜರಸ್. ಮದುವೆ ವಿಷಯ ಅಂತ ಬಂದಾಗ ಐದನೇ ಮನೆ ಹುಡುಗಿರಾದರೆ ಇಂಥದ್ದೇ ಹುಡುಗ ಬೇಕು, ಇಲ್ಲಾಂದ್ರೆ ನಾನು ಮಾಡ್ಕೊಳ್ಳೋದೇ ಇಲ್ಲ. ಅಯ್ಯೋ ಎಂತೆಂಥದ್ದೋ ಮಾಡ್ಕೊಳಕ್ಕಾಗುತ್ತಾ? ಫಿಫ್ತ್ ಹೌಸ್ ನಡಿಬೇಕಾದ್ರೆ ಡಿಸಿಷನ್ ತೊಗೊಳಕ್ಕೆ ನಿಮಗೆ ಬಿಡೋದೇ ಇಲ್ಲ. ನೋಡಿ, ಪೂರ್ವ ಪುಣ್ಯ ಸ್ಥಾನ ಅಂತ ಕರಿತೀವಿ, ಒಳ್ಳೇದು ಮಾಡುತ್ತೆ ಅಂತ ಹೇಳ್ತೀವಿ. ಕಲಿಯುಗದಲ್ಲೆಲ್ಲ ಬೇಡ. ಈ ಐದನೇ ಮನೆ ಪಾಪಗ್ರಹಗಳಲ್ಲಿ ಬಂದರೆ ಇನ್ನೂ ಡೇಂಜರಸ್ ಆಗುತ್ತೆ. ಅವರು ಬಿಂದಾಸ್ ಜೀವನ ಕೊಂಟೋಗ್ಬಿಡ್ತಾರೆ, ಲಕ್ಸುರಿ ಲೈಫ್ ಕೊಂಟೋಗ್ತಾರೆ. ಆದರೆ ಪಡ್ಕೊಳ್ಳೋದಿದೆಯಲ್ಲ, ಪುಣ್ಯ ಚೆನ್ನಾಗಿರಬೇಕು, ಸ್ಟ್ರಾಂಗಾಗಿ ಸಿಗುತ್ತೆ, ಇಲ್ಲ ಅಂತ ಅಲ್ಲ. ಆದರೆ ಆಸೆ ಅಲ್ಲಿಗೆ ಮುಗಿಯಲ್ಲ, ಇನ್ನೂ ಜಾಸ್ತಿ ಮಾಡುತ್ತೆ ಫಿಫ್ತ್ ಹೌಸ್.
ಗಂಡು ಮಕ್ಕಳಿಗೆ ಆ್ಯಕ್ಟಿವೇಟ್ ಆಯಿತು ಅಂದರೆ ಹುಡುಗಿ ಇಂಥದ್ದೇ ಬೇಕು ಅಂತ ಕೂತ್ಕೋತಾರೆ, ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ. ಕಲಿಯುಗದಲ್ಲಿ highly dangerous house fifth house. ಶುಭಗ್ರಹಗಳಲ್ಲಿ ಬಂದರೆ ಏನಾಗುತ್ತೆ ಫಿಫ್ತ್ ಹೌಸು ಅಂದರೆ ಮದುವೆ ವಿಚಾರದಲ್ಲಿ ಡಿಸಿಷನ್ ತೊಗೋಬೋದು ಸ್ವಲ್ಪ, ಅಂದರೆ ಕಷ್ಟನೇ, ಆದರೆ ಶುಭಗ್ರಹಗಳು ಹೇಳ್ಬಿಡ್ತವೆ, ಎದುರಿಸ್ತವೆ, ತೊಗೊಂಬಿಡು ಇಲ್ಲ ನಾನು ಮದುವೆ ಆಗಲ್ಲ ಅಂತ ಆಗ್ಬಿಡುತ್ತೆ. ಪಾಪಗ್ರಹಗಳು ಹಂಗಲ್ಲ, ಏ ನಾನು ಮದುವೆನೇ ಆಗಲ್ಲ. ಸೊ ಫಿಫ್ತ್ ಹೌಸು ಇದು ಒಂದು ರೀತಿ. ಎರಡನೇದು ಲವ್ ಮಾಡೋಕ್ಕೆ ಫಿಫ್ತ್ ಹೌಸ್ ಬೇಕು. ನಾವು ಯಾರನ್ನಾರು ಇಷ್ಟಪಡ್ತೀವಿ, ಕ್ರಶ್ ಆಯಿತು, ಅವ್ರ ಜೊತೆನೇ ಮದುವೆ ಮಾಡ್ಕೋಬೇಕು ಅಂತ ಮನಸ್ಸಾಯಿತು, ಫಿಫ್ತ್ ಹೌಸ್ ಇರುತ್ತೆ ಆ ವ್ಯಕ್ತಿಗೆ. ಆ ಫಿಫ್ತ್ ಹೌಸು ಲವ್ ಮಾಡೋದಕ್ಕಷ್ಟೇ ಒಳ್ಳೆಯದು, ಮದುವೆ ಜೀವನಕ್ಕೆ ಒಳ್ಳೆಯದಲ್ಲ ಸ್ವಾಮಿ. ಎಕ್ಸಾಂಪಲ್ ಹೇಳ್ತೀನಿ ಕೇಳಿ, ಲವ್ ಮಾಡಿದವ್ರಿಗೆ ಐದನೇ ಮನೆ ಇದ್ದೇ ಇರುತ್ತೆ. ಲವ್ ಮಾಡಿದವ್ರು ಯಾಕೆ ಡಿವೋರ್ಸ್ ತೊಗೋತಾರೆ ಮತ್ತೆ? ಹಾಕೊಳ್ಳಿ ಕ್ವಶನ್ನು. ಲವ್ ಮಾಡಿದವ್ರು ಯಾಕೆ ಕಿತ್ತಾಡ್ತಾರೆ, ದೂರ ಆಗ್ತಾರೆ? ಆಮೇಲೆ ಕೈ ಕೊಡೋದು ಜಾಸ್ತಿ ಕಲಿಯುಗದಲ್ಲಿ. ಹತ್ತು ವರ್ಷದಿಂದ ಲವ್ ಮಾಡಿದ್ವಿ, ಐದು ವರ್ಷದಿಂದ ಲವ್ ಮಾಡಿದ್ವಿ, ಹೆಂಗೆಂಗೋ ಇದ್ವಿ, ಬಟ್ ಇವಾಗಿಲ್ಲ, ಕಿತ್ತೋಯ್ತು. ಅದೇ ಫಿಫ್ತ್ ಹೌಸೇ ಕಾರಣ. ನೋಡಿ, ಒಳ್ಳೇದು ಕೊಡುತ್ತೆ. ಒಳ್ಳೆ ಒಂದು ಹುಡುಗನ ಇಷ್ಟಪಟ್ಟೆ, ಒಂದು ಹುಡುಗಿನ ಇಷ್ಟಪಟ್ಟೆ, ಫಿಫ್ತ್ ಹೌಸ್ ಕಿತ್ತೋಯ್ತು. ಫಿಫ್ತ್ ಹೌಸ್ ಅಲ್ಲಿ ಆರನೇ ಮನೆ ಜೊತೆಗೆ ಬರುತ್ತೆ. ಆದರೆ ಐದನೇ ಮನೆ ಸಮಸ್ಯೆ ಮಾಡ್ತಕ್ಕಂಥದ್ದು. ಎಲ್ಲೋ ಲಕ್ಷಕ್ಕೊಬ್ರಿಗೋ ಹತ್ತು ಸ ಹತ್ತು ಲಕ್ಷಕ್ಕೊಬ್ರಿಗೋ ಇಬ್ಬರಿಗೋ ಆ ಲವ್ ಮ್ಯಾರೇಜ್ ಕಾಂಬಿನೇಷನ್ ಇದ್ದರೆ ಅಷ್ಟೇ ಆಗೋದು, ಚೆನ್ನಾಗಿರೋದು. ಬರೀ ಫಿಫ್ತ್ ಹೌಸ್ ನಡೀತಾ ಇದ್ದರೆ ಕಷ್ಟ. ಅದ್ರ ಜೊತೆ ಆರನೇ ಮನೆ ಬತ್ತು, ಹತ್ತನೇ ಮನೆ ಬತ್ತು, ಎಂಟನೇ ಮನೆ ಬತ್ತು, ಹನ್ನೆರಡನೇ ಮನೆ ಬತ್ತು, ಹೈಲಿ ಡೇಂಜರಸ್, ಹೈಲಿ ಡೇಂಜರಸ್. ಆದರೆ ಐದನೇ ಮನೆ ಏನಾದರೂ ಎರಡನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ, ಒಂಥರ ಗುಡ್ ಗುಡ್ ಸೈಡ್ ಕಾಂಬಿನೇಷನ್ ಅಂತ ಹೇಳ್ತೀವಿ. ಕುತ್ಕೊಂಡ್ರೆ ಲಕ್, ಯಾಕೆಂದರೆ ಐದನೇ ಮನೆ ಇಂಟೆಲಿಜೆಂಟ್, ಗುಡ್ ಸೈಡ್ ಕುತ್ಕೊಂಡ್ರೆ ಆ ಇಂಟೆಲಿಜೆಂಟ್ ಒಳ್ಳೆ ರೀತಿ ಜೀವನದಲ್ಲಿ ಅಳವಡಿಸ್ಕೊಂಡು ತುಂಬ ಚೆನ್ನಾಗಿ ದುಡ್ಡು ಮಾಡ್ತಾರೆ, ತುಂಬ ಚೆನ್ನಾಗಿ ಜೀವನನ ಎಂಜಾಯ್ ಮಾಡ್ತಾರೆ. ಬ್ಯಾಡ್ ಸೈಡ್ ಏನಾದ್ರು ಐದನೇ ಮನೆ ಬಂತು ಅಂದರೆ, ಅಂದರೆ ಎಂಟನೇ ಮನೆ ಹನ್ನೆರಡನೇ ಮನೆ ಜೊತೆ ಏನಾರು ಬಂತು ಅಂದರೆ ಇನ್ನೊಬ್ಬರು ನೋಡೋದು, ಹೊಟ್ಟೆ ಕಿಚ್ಚುಪಡೋದು, ಅಯ್ಯೋ ನಾನು ಅವ್ರಿಗಿಂತ ಮೇಲೆ ಹೋಗೋ ಹೋಗೋಕ್ಕಾಗ್ತಾನೆ ಇಲ್ಲ, ನನ್ನ ಜೊತೆ ಇದ್ದವರು ಹೆಂಗವ್ರೆ, ನಾನು ಯಾಕೆ ಹಿಂಗಿದ್ದೀನಿ. ಅಡ್ದಾರಿಲಿ ದುಡ್ಡು ಮಾಡ್ಕೋಬೋದು ಫೈವ್ ಏಯ್ಟ್ ಟ್ವೆಲ್, ಅಡ್ದಾರಿಲಿ ದುಡ್ಡು ಮಾಡ್ಕೋಗಿ ಬಿದೋಗೋದು ಫೈವ್ ಏಯ್ಟ್ ಟ್ವೆಲ್, ಜೀವನದಲ್ಲಿ ಡಿಫ್ರೆಸ್ ಆಗೋದು five eight twelve, three eight twelve ಅಂತ ಹೇಳ್ತೀವಿ. ಆದರೆ ಫೈವ್ ಅಂದರೆ ದುಃಖ ಕೊಡ್ತಕ್ಕಂಥ ಮನೆ ಕಲಿಯುಗದಲ್ಲಿ, ಮೋಸ್ಟ್ ಡೇಂಜರಸ್. ಫಿಫ್ತ್ ಹೌಸ್ ಅಂದರೆ ಏನು? ಎಕ್ಸ್ಪೆಕ್ಟೇಷನ್ ಮನೆ, ಸೆಲೆಕ್ಟಿವ್ ಮನೆ. ನಂಗೆ ಜಾಬ್ ಈ ಥರ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು ನೋಡಿ, ದುಃಖ ಸಿಗೋ ಜಾ ಈ ಜಾಬಲ್ಲಿ ಇರ್ತಾರೆ, ಆದರೆ ಸ್ಯಾಟಿಸ್ಫೈಡ್ ಕೊಡಲ್ಲ ಫಿಫ್ತ್ ಹೌಸು. ದುಃಖ ದುಃಖ ದುಃಖ. ಮದುವೆ ಜೀವನದಲ್ಲಿ ನಾನು ಅಂಥವನ್ನ ಮದುವೆ ಆಗಬೇಕು ಅಂದ್ಕೊಂಡಿದ್ದೆ, ಅಂಥವಳನ್ನ ಮದುವೆ ಆಗಬೇಕು ಅಂದ್ಕೊಂಡಿದ್ದೆ, ಇವ್ರೆ ಅಂಥವ್ರೆ ಸಿಕ್ಕಿದ್ರಪ್ಪ, ಮದುವೆ ಮಾಡೋಕೆ ಇರೋಕ್ಕಾಗಲ್ಲ ನನ್ನ ಕೈಲಿ ಮದುವೆ ಜೀವನದಲ್ಲಿ, ಏನೋ ನನ್ನ ಮಕ್ಳಿಗೋಸ್ಕರ ತಳ್ಕೊಂಡು ಹೋಯ್ತಾ ಇದ್ದೀನಿ. ಫಿಫ್ತ್ ಹೌಸ್ ಎಷ್ಟೋ ಜನದ್ದು ಮದುವೆ ಜೀವನ ಚೆನ್ನಾಗಿರಲ್ಲ ಫಿಫ್ತ್ ಹೌಸ್ ನಡೀತಾ ಇದ್ರೆ, ಯಾಕೆಂದರೆ ಕಾಟ. ಐದನೇ ಮನೆ ಯಾರಿಗೆ ನಡೀತೆ? ಕೇರಿಂಗ್ ಮಾಡಬೇಕು ಅಂತಾರೆ, ಇವ್ರು ಕೇರಿಂಗ್ ರೆಡಿ ಇರಲ್ಲ. ಇನ್ನೊಬ್ಬರು ನಿಮ್ಮ ಅಪೋಸಿಟ್ ಪರ್ಸನ್ಸು. ಐದು ಅಂದರೆ ಲವ್ ಜಾಸ್ತಿ, ಆ ಲವ್ವು ಕಾಟ ಕೊಡುತ್ತೆ ಇನ್ನೊಬ್ಬರಿಗೆ, ಸಂದು ಕಾಟ. ಮಕ್ಕಳಿದ್ರೆ ಆ ಮಕ್ಕಳಿಗೋಸ್ಕರ ದೂರ ದೂರ ಇದ್ದರೂ ಸರಿ ಹೋಗುತ್ತೆ, ಮಕ್ಕಳಿಲ್ಲ ಅಂದ್ರೆ ಇನ್ನೂ ಕಾಟ. ನೀನು ನಿನ್ನ ಪಾಡಿಗೆ ನಿನ್ನ ರೂಮಲ್ಲಿ ಮನಿಕೋ, ನಾನು ನನ್ನ ಪಾಡಿಗೆ ನನ್ನ ರೂಮಲ್ಲಿ ಮಲ್ಕೋತೀನಿ. Fifth house.
ಅಥವಾ ಇಬ್ಬರು ನಾನು ನನ್ನ ತವ್ರ ಮೇಲೆ ಇರ್ತೀನಿ, ನೀನು ಅಲ್ಲೇ ಇರು, ಫಿಫ್ತ್ ಹೌಸ್. ಡಿವೋರ್ಸ್ ಕೊಡಲ್ಲ ಫಿಫ್ತ್ ಹೌಸ್, ತಾತ್ಕಾಲಿಕ ಸಪ್ರೇಷನ್ ಕೊಡುತ್ತೆ. ನೋಡಿ, ಡೇಂಜರಸ್ ಅಬ್ಸ್ಟೆಕಲ್ ಮನೆ ಅಂತ ಕರಿತೀವಿ. ಮದುವೆ ವಿಚಾರದಲ್ಲಿ ಹುಡುಕ್ಬೇಕಾದ್ರೆ ಕಾಟವೋ ಕಾಟ, ಕಾಟವೋ ಕಾಟ, ಜಸ್ಟ್ ಮಿಸ್ ಅಂತಾರಲ್ಲ, ಜಸ್ಟ್ ಮಿಸ್ ಆಯಿತು ಅಂತ. ಹಂಗೆ ಫಿಫ್ತ್ ಹೌಸ್ ನಡೀತಾ ಇದ್ದರೆ ಮ್ಯಾಚಿಂಗ್ ಜಸ್ಟ್ ಮಿಸ್ ಆಗುತ್ತೆ, ಜಸ್ಟ್ ಮಿಸ್. ಯಾವುದೋ ಒಂದು ಹುಡುಗಂದು ಆಫರ್ ಬಂತು, ಪ್ರೊಫೆಷನ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಹುಡುಗನೂ ನೋಡೋಕ್ಕೆ ಚೆನ್ನಾಗಿದ್ದಾನೆ, ಏ ಅವನಿಗೆ ಕಾರೇ ಇಲ್ವಂತೆ ತಿರುಗಾಡೋಕ್ಕೆ, ರಿಜೆಕ್ಟ್, ಕಾರೇ ಇಲ್ಲ ಅಂತ ರಿಜೆಕ್ಟ್. ಅಥವಾ ಹುಡುಗ ನೋಡೋಕ್ಕೆ ತುಂಬ ಚೆನ್ನಾಗಿದ್ದಾನೆ, ಜಾಬು ಚೆನ್ನಾಗಿದೆ, ಅಯ್ಯೋ ಅವ್ರ ಮನೆಯೇ ಕಟ್ಟಿಲ್ಲ, ಏನೋ ಸಿಂಪಲ್ಲಾಗಿದೆ, ಬೇಡ ನಮಗೆ, ಅವ್ನ ಜಾತಕ ಚೆನ್ನಾಗಿದ್ರೆ ಬೇಡ. ಇನ್ನು ಹುಡುಗನೂ ಚೆನ್ನಾಗಿರುತ್ತೆ, ಪ್ರೊಫೆಷನ್ನೂ ಚೆನ್ನಾಗಿರುತ್ತೆ, ಮನೆಯೂ ಚೆನ್ನಾಗಿರುತ್ತೆ, ಜಾತಕ ನೋಡಿದ್ರು ವರ್ಸ್ಟಾಗಿರುತ್ತೆ. ಫಿಫ್ತ್ ಹೌಸ್ ನಡೀತಾ ಇದ್ರೆ ಹಿಂಗೆ ಭಗವಂತ ಕಳ್ಸೋದು. ಹಣೆ ಬರದಲ್ಲಿ ಪೂರ್ವ ಪುಣ್ಯಸ್ಥಾನ ಕಲಿಯುಗದಲ್ಲಿ ಉಲ್ಟಡು, ಉಲ್ಟ ಉಲ್ಟ ತುಂಬಾ ಉಲ್ಟ ಕೊಡ್ತಕ್ಕಂಥ ಒಂದು ಮನೆ ಅಂತ ಕರಿತೀವಿ. ಐದನೇ ಮನೆ ಯಾರಿಗೆ ನಡೆಯುತ್ತೋ ಸೈಲೆಂಟ್ ಮೇಂಟೈನ್ ಮಾಡ್ಬೇಕು ಜೀವನದಲ್ಲಿ, ಇಲ್ಲ ಅಂದರೆ ದುಃಖದ ಮೇಲೆ ದುಃಖ ಕೊಟ್ಟು ನಿಮ್ಮನ್ನು ಡಿಫ್ರೆಸ್ಸಿಗೆ ತಳ್ಳುತ್ತೆ. ಐದನೇ ಮನೆನ ನಾವು ಸುಖಸ್ಥಾನ ಅಂತ ಕರಿತೀವಿ. ಮೀನ್ಸ್ ನಾವು ಹೇಳ್ತಕ್ಕಂಥದ್ದು ಜ್ಯೋತಿಷ್ಯದಲ್ಲಿ ಇದನ್ನು ಪರಾಶರ ಕೊಟ್ಟಿಲ್ಲ. ಸುಖಸ್ಥಾನ ಅಂತ ಏನು ಕೊಟ್ಟಿದ್ದಾರೆ ಅಂದರೆ, ಒಬ್ಬ ವ್ಯಕ್ತಿಗೆ ಹೆಲ್ತ್ ಕೆಡ್ತು ಅಂದರೆ ಫಿಫ್ತ್ ಹೌಸ್ ಇರುತ್ತೆ, ಫಿಫ್ತ್ ಹೌಸ್ ಇರುತ್ತೆ, ಸಾರಿ ಫೋರ್ತ್ ಹೌಸ್ ಇರುತ್ತೆ, ಅದಕ್ಕೆ ಮೆಡಿಸಿನ್ ಫಿಫ್ತ್ ಹೌಸ್ ಇರುತ್ತೆ. ಸೊ ಇಲ್ಲಿ ಒಬ್ಬ ವ್ಯಕ್ತಿಗೆ ಕಾಯಿಲೆ ಬಂದಾಗ ಅವನು ಸುಖ ಪಡಬೇಕು ಅಂದರೆ ಐದು ಬೇಕು. ನರ್ಕ ಅಂದರೆ ನಾಲ್ಕಿರುತ್ತೆ, ಎಂಟಿರುತ್ತೆ, ಆರಿರುತ್ತೆ, ಹನ್ನೆರಡಿರುತ್ತೆ. ಐದಿತ್ತು ಅಂದರೆ ಸುಖ, ಐದಿತ್ತು ಅಂದರೆ ಪ್ರಾಬ್ಲಮ್ಸ್ ಕಡಿಮೆ. ನೋಡಿ, ವ್ಯಕ್ತಿಗೆ ಕಾಯಿಲೆ ಬಂದರೆ ಐದಿಲ್ಲ ಅಂದರೆ ಅವ್ನ ಗುಣ ಆಗಲ್ಲ. ಐದು ಆರೋಗ್ಯಕ್ಕೆ ಒಳ್ಳೇದು ಮಾಡಿದರೆ ಮದುವೆ ಜೀವನ, ಜಾಬ್ ಜೀವನ ಎಲ್ಲದಕ್ಕೂ ಕೆಟ್ಟದ್ದೇ ಮಾಡುತ್ತೆ. ಕೆಟ್ಟದ್ದು ಅಂದರೆ ನಿಮ್ಗೆ ನೆಮ್ಮದಿ ಹಾಕಿರೋಕ್ಕೆ ಬಿಡಲ್ಲ. ಎಕ್ಸ್ಪೆಕ್ಟೇಷನ್ ಎಕ್ಸ್ಪೆಕ್ಟೇಷನ್ ತುಂಬ ಕಷ್ಟವಾಗಿರ್ತಕ್ಕಂಥದ್ದು. ಐದನೇ ಮನೆ ಸಾಫ್ಟ್ ಮನೆ ಅಂತ ಕರಿತೀವಿ. ನೋಡಿ, ಐದನೇ ಮನೆ ಯಾರಿಗೆ ನಡೀತೆ ತುಂಬ ಸಾಫ್ಟಾಗಿ ಮಾತಾಡ್ತಾರೆ, ವಾಯ್ಸ್ ಸಿಕ್ಕಾಪಟ್ಟೆ ಸ್ವೀಟು, ಆಮೇಲೆ ಬ್ಯೂಟಿ ಕಾನ್ಷಿಯಸ್ ಜಾಸ್ತಿ, ಫೇಸ್ ಆಗಿರ್ಬೋದು, ದೇಹ ಆಗಿರ್ಬೋದು, ತುಂಬ ಚೆನ್ನಾಗಿ ಮಡಿಕೋತಾರೆ ಐದನೇ ಮನೆ ಯಾರು ನಡೆಯೋರು. ಫ್ಯಾಷನ್ ಚೆನ್ನಾಗಿರುತ್ತೆ, ಡ್ರೆಸ್ ಸ್ಟೈಲ್, ಈ ಥರ ಡ್ರೆಸ್ ಹಾಕಬೇಕು, ಈ ಥರ ಡಿಸೈನ್ ಮಾಡಿಸ್ಕೋಬೇಕು, ನೋಡಿ ಎಲ್ಲ ಎಕ್ಸಲೆಂಟು, ಇಂಟೆಲಿಜೆಂಟ್ ಮನೆ ಅಂತ ಕರಿತೀವಿ. ಆದರೆ ಮದುವೆ ಆಗೋಕ್ಕೂ ಅಂದರೆ ಕಷ್ಟ, ಒಳ್ಳೆ ಜಾಬ್ ಬೇಕು ಅಂದರೆ ಕಷ್ಟ, ಚೆನ್ನಾಗಿ ತಿರುವಾಕ್ಬಿಡುತ್ತೆ ನಿಮ್ಮನ್ನು. ಫಿಫ್ತ್ ಹೌಸ್ ಪೂರ್ವ ಪುಣ್ಯ ಸ್ಥಾನ. ಒಳ್ಳೆಯದ್ರ ಜೊತೆ ಜೊತೆ ಕೂತ್ಕೊಂಡ್ರೆ ಅದೃಷ್ಟ ಕೊಡುತ್ತೆ, ಕೆಟ್ಟದ್ರ ಜೊತೆ ಕೂತ್ಕೊಂಡ್ರೆ ಪೆಟ್ಟ ಮೇಲೆ ಪೆಟ್ಟು ಕೊಡುತ್ತೆ. ಜಾತಕದಲ್ಲಿ ಐದನೇ ಮನೆ ಸೆಕೆಂಡ್ರಿ ಲೆವೆಲಲ್ಲಿ ಇದ್ದಷ್ಟು ಒಳ್ಳೆಯದು ಅಂತ ಕರಿತೀವಿ. ಅಂದರೆ ಪ್ಲ್ಯಾನೆಟ್ಗಿಂತ ಅಧಿಪತಿ ಒಳ್ಳೆಯದೇ ಅವತ್ತು. ಪ್ಲ್ಯಾನೆಟ್ ತೊಗೊಂಬಿಟ್ರೆ ಸ್ಯಾಟಿಸ್ಫೈಡ್ ಇಲ್ಲ ಕಲಿಯುಗದಲ್ಲಿ, ತುಂಬಾ ಕಡಿಮೆ. ಖರ್ಚು ಕೊಡ್ತಕ್ಕಂಥದ್ದೆಲ್ಲ ಐದು. ನಾನು ಈ ಬಟ್ಟೆ ತೊಗೋಬೇಕು ನೋಡಿ ಖರ್ಚು, ಸ್ಟೈಲ್ ಮಾಡಬೇಕು ಖರ್ಚು, ಸೊ ಖರ್ಚು ಕೊಡ್ತಕ್ಕಂಥದ್ದು. ಎಂಟು ಹನ್ನೆರಡು ಸೇರಿಕೊಂಡ್ರೆ ಅದೊಂಥರ ಶೋಕಿ ಡಿಫ್ರೆಂಟಾಗಿರುತ್ತೆ, ಡಿಫ್ರೆಂಟ್ ಶೋಕಿ ಅಂತ ಕರೀತಾರಲ್ಲ, ಫೈವ್ ಏಯ್ಟ್ ಟ್ವೆಲ್. ನಾನು ಒಂದೇ ಸಲ ಕೋಟ್ಯಾಧಿಪತಿ ಆಗಬೇಕು, ಫೈವ್ ಏಯ್ಟ್ ಟ್ವೆಲ್. ಫೈವ್ ಇದ್ದರೆ ಆಸೆ ಮನೆ, ಅದು ಆಸೆ. ಐದನೇ ಮನೆ ನಡೀತಾ ಇರೋರಿಗೆ ನಿಮಗೆ ಆಸೆ ಇದೆ ಅಂದರೆ ಅವ್ರು ಒಪ್ಕೊಳ್ಳಲ್ಲ, ಇಂಥದ್ದು ಬೇಕು ಅಂದರೆ ಒಪ್ಕೋತಾರೆ. It means ಇಂಥದ್ದು ಬೇಕು ಅಂದ್ರೇ ಅದೇ ಆಸೆ. ಸೊ ಯಾಕೆಂದರೆ ಫಿಫ್ತ್ ಹೌಸು ಒಬ್ಬ ಮನುಷ್ಯನನ್ನು ಆ ರೀತಿ ಕಲಿಯುಗದಲ್ಲಿ ಆಸೆ ಕೊಟ್ಟು ಹಾಳು ಮಾಡಾಕ್ಬಿಡುತ್ತೆ ತುಂಬ. ಇದು ಜಾತಕದಲ್ಲಿ ಫಿಲ್ಟ್ರ್ ಮಾಡ್ತೀವಿ, ಐದು ನಿಮಗೆ ಎಷ್ಟರ ಮಟ್ಟಿಗೆ ಒಳ್ಳೇದು ಮಾಡುತ್ತೆ, ಎಷ್ಟರ ಮಟ್ಟಿಗೆ ಕೆಟ್ಟದ್ದು ಮಾಡುತ್ತೆ. ಐದನೇ ಮನೆ ಎಂಟನೇ ಮನೆ ಜೊತೆ ಸೇರಿಕೊಂಡ್ರೆ ಸ್ವಲ್ಪ ಕಡಿಮೆ ಬ್ಯಾಡ್, ಕಡಿಮೆ ಬ್ಯಾಡ್. ಹನ್ನೆರಡರ ಜೊತೆ ಸೇರಿಕೊಂಡ್ರೆ ಜಾಸ್ತಿ ಬ್ಯಾಡ್. ಸಿಂಗಲ್ಲಾಗಿತ್ತು ಅಂದರೆ ಒಳ್ಳೆಯದಾಗತ್ತೆ, ಗುಡ್ ಜೊತೆ ಸೇರಿಕೊಂಡ್ರೆ ಇನ್ನೂ ಒಳ್ಳೆಯದಾಗತ್ತೆ. ಈ ರೀತಿ ಈ ಪೂರ್ವ ಪುಣ್ಯಸ್ಥಾನ ನಾವು ಅರ್ಥ ಮಾಡ್ಕೋಬೇಕು. ಮಕ್ಕಳಾಗಬೇಕು ಅಂದರೆ ಐದು ಬೇಕು. ನೋಡಿ, ಮಕ್ಕಳು ಎಷ್ಟೋ ಜನ ಆಗೇ ಇಲ್ಲ ಅಂತಾರೆ, ಐದಿರಲ್ಲ ಅವರಿಗೆ, ನಾಲ್ಕಿರುತ್ತೆ. ಮಕ್ಕಳಾಗೋರ್ಗೆ ಒಂದು ಕಾಟ, ಜಾಬ್ ಅವ್ರಿಗೆ ಒಂದು ಕಾಟ, ಬಿಸ್ನೆಸ್ ಅವ್ರಿಗೆ ಒಂದು ಕಾಟ. ಬಿಸ್ನೆಸ್ಸಲ್ಲಿ ದುಡ್ಡೇ ಬರಲ್ಲ ಐದನೇ ಮನೆ. ಇವತ್ತು ಬಿಸ್ನೆಸ್ಸಲ್ಲಿ ಹತ್ತು ಸಾವಿರ ದುಡಿಬೇಕು, ಐದನೇ ಮನೆ ನಡೀತಾ ಇದ್ದರೆ ಅವನಿಗೆ ಕಾಟದ ಮೇಲೆ ಕಾಟ. ನಿನ್ನೆ ಹತ್ತು ಸಾವಿರ ದುಡ್ದೆ, ಇವತ್ತು ನೋಡಪ್ಪ ಬರೀ ಮೂರು ಸಾವಿರ ದುಡಿತಾ ಇದ್ದೀನಿ, ಅಯ್ಯೋ ನನ್ನ ಜೀವನನೋ. ಐದನೇ ಮನೆ ನಡೀತಾ ಇರುತ್ತೆ ನೋಡಿ. ಸುಖಸ್ಥಾನ ಅಂತ ಕರಿತೀವಿ, ದುಃಖನೇ ಕೊಡುತ್ತೆ ಅದು, ಅಲ್ಲೂ ದುಃಖ ಕೊಡುತ್ತೆ. ಯಾಕೆಂದರೆ ಎಕ್ಸ್ಪೆಕ್ಟೇಷನ್ ಇಟ್ಟಂಗೆ ಐದನೇ ಮನೆ ದುಡ್ಡು ಕೊಡೋದಿಲ್ಲ, ಕೊಡೋದಿಲ್ಲ. ಫಿಫ್ತ್ ಹೌಸಲ್ಲಿ ಭಗವಂತ ಇಷ್ಟೆಲ್ಲ ಇಟ್ಟಿದ್ದಾನೆ. ಜಾತಕ ಏನಕ್ಕೆ ಹೆಲ್ಪ್ ಮಾಡುತ್ತೆ? ಎಷ್ಟೋ ಜನದ ಕ್ವಶನ್. ನಮಗೆ ಜಾತಕ ಫಿಫ್ತ್ ಹೌಸ್ ನಡೀತಾ ಇದ್ದಾಗ ಸುಮ್ಮನಿರು ಅಂತ ಹೇಳುತ್ತೆ. ಪಾಪಗ್ರಹಗಳು ಯಾರಿಗೆ ನಡೆಯುತ್ತೆ ಫಿಫ್ತ್ ಹೌಸ್, ಅವ್ರನ್ನ ಕಂಟ್ರೋಲ್ ಮಾಡೋದು ಕಷ್ಟ ಇದೆ. ಶುಭಗ್ರಹಗಳಲ್ಲಿ ಯಾರಿಗೆ ಫಿಫ್ತ್ ಹೌಸ್ ನಡೀತಾ ಇದೆ ಸ್ವಲ್ಪ ಮಟ್ಟಿಗೆ ಕಂಟ್ರೋಲ್ ಮಾಡ್ಬೋದು. ಇವೆರಡು ಸೀಕ್ರೆಟ್. ಫಿಫ್ತ್ ಹೌಸ್ಗೆ ನೀವೆಷ್ಟೇ ಸಜೆಷನ್ ಕೊಡಿ, ಅವ್ರು ಯಾವ ಜ್ಯೋತಿಷ್ಯ ಕೇಳಲಿ, ಚೇಂಜ್ ಆಗೋದು ಬಹಳ ಕಷ್ಟ ಇದೆ. ನಾನು ನೋಡಿದ್ದೀನಿ, ಕನ್ಸಲ್ಟೇಷನ್ಸಲ್ಲಿ ನೋಡಿದ್ದೀವಿ, ತುಂಬ ಕಷ್ಟ ಇದೆ. ಇಲ್ಲ ಸರ್ ಆ ಥರ ಆಗಲ್ಲ, ನಂಗೆ ಇಂಥ ಹುಡುಗ ಸಿಕ್ಕಿಲ್ಲ ಅಂದರೆ ನಾನು ಮದುವೆ ಆಗಲ್ಲ ಅಂತಾರೆ. ಡಿಶ್ ಅಂತ ತೊಗೊಳ್ಳಿಲ್ಲ ಅಂದರೆ ದೇವರು ನಿಮಗೆ ಮದುವೆನೇ ಮಾಡ್ಸಲ್ಲ, ಸಾಧ್ಯನೇ ಇಲ್ಲ ಮದುವೆ ಮಾಡ್ಸೋಕ್ಕೆ. ಐದನೇ ಮನೆ, ಎರಡನೇ ಮನೆ, ಏಳನೇ ಮನೆನೇ ನಡಿಬೇಕು ಡಿಶ್ ಅಂತ ತಗೋಬೇಕು ಅಂದರೆ, ಇಲ್ಲ ಅಂದ್ರೆ ಆಗೋದಿಲ್ಲ. ಎಷ್ಟೋ ಜನ ನೋಡ್ತಾ ಇದೀವಿ, ಎಷ್ಟೋ ಜನಕ್ಕೆ ಅಯ್ಯೋ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅನ್ನೋದೇ ಕಾಟ. ನಮಗೆ ಡಿಶ್ ಅಂತ ತೊಗೊಳಕ್ಕಾಗಲ್ಲ ಅಂತ ಒಂದು ರೋದನೆಗಳಿರುತ್ತೆ ಎಷ್ಟೋ ಜನಕ್ಕೆ ಮದುವೆ ಜೀವನದಲ್ಲಿ. ನೂರಾರು ಆಫರ್ ಇದೆ, ಯಾಕೋ ಇಷ್ಟನೇ ಆಗ್ತಾಯಿಲ್ಲ. ಐದನೇ ಮನೆ ಕಾಟ, ಐದನೇ ಮನೆ ಕಾಟದ ಮನೆ ಅಂತ ಹೇಳ್ತೀವಿ ಕಲಿಯುಗದಲ್ಲಿ, ಅದು ಪೂರ್ವ ಪುಣ್ಯ ಸ್ಥಾನ ಆಗಿರ್ಬೋದು. ಸೊ ಇಷ್ಟೆಲ್ಲ ಸೀಕ್ರೆಟ್ ಐದನೇ ಮನೆ ಬರುತ್ತೆ. ಇನ್ನೂ ಸಿಕ್ಕಾಪಟ್ಟೆ ಇದೆ. ಶುಭಗ್ರಹಗಳು ಪಾಪಗ್ರಹಗಳು ಡಿಫ್ರೆನ್ಸ್ ಈ ಥರ ಇರುತ್ತೆ. ಒಳ್ಳೆಯದು ಮಾಡ್ತವೆ, ಕೆಟ್ಟದ್ದು ಮಾಡ್ತವೆ, but double X world fifth house. Okay, ಇಷ್ಟು ಫಿಫ್ತ್ ಹೌಸ್ ಬಗ್ಗೆ. ಇನ್ನು ಮುಂದಿನ ದಿವಸದಲ್ಲಿ ಇದ್ರ ಬಗ್ಗೆ ತಿಳಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.